40, 50, 60 ಹುಡುಗಿರು ಮೆಸೇಜ್ ತೋರಿಸ್ತಾನೆಲ್ಲ.
ತೋರ್ಸು ಮೆಸೇಜ್.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ.
ತೋರ್ಸು.
ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ ಎಷ್ಟ್ ಜನರಿಗೆ ಮಾಡಿರೋದು?
ನಾನೇ ಒಪ್ಕೋತಾ ಇದ್ದೀನಲ್ಲ, ನೀವೇ ನೋಡಿ ಅಂತ ನಾನೇ ಒಪ್ಕೋತಾ ಇದ್ದೀನಿ.
ನಾಚಿಕೆ ಆಗಲ್ವೇನೋ? ನಾಚಿಕೆ ಆಗಲ್ವೇನೋ? ಬೇವರ್ಸಿ ನನ್ ಮಗ್ನೆ.
ಮತ್ತೆ ಯಾಕಪ್ಪ ನಮ್ಮ ಮಗಳ ಮದ್ವೆ ಆದೆ?
ಏನ್ ಗೊತ್ತಾ, ಇವರು ಡಿಕೆ ಶಿವಕುಮಾರ್ ಸರ್ ಹತ್ರ ಕೆಲಸ ಮಾಡದಂತೆ ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ.
60 ಇತ್ತಲ್ಲ. ಸುದೀಪ್, ಸುದೀಪ್ ಅಯ್ಯೋ.
ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು. ಹಂಗೆ ಇದೇ ತರ ಏಳೆಂಟು ಸರಿ ಹುಡುಗಿ ಒಂದೋಯ್ತು ಒಂದೋಯ್ತು ಒಂದೋಯ್ತು.
ಕಾಟ ಒಂದು ಹೋಯ್ತು, ನನ್ನ ಕಾಟ ಒಂದು ಹೋಯ್ತು, ಮರ್ಯಾದೆ ಹೋದ್ರೆ.
ವೀಕ್ಷಕರೇ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಸಮೀರ್ ಅವರು ಏಕಾಏಕಿ ಇನ್ಸ್ಟಾಗ್ರಾಮ್ ಲೈವ್ ಬಂದು ತನ್ನ ಅಕ್ಕನ ಗಂಡ ಮಾಡಿರುವ ಮೋಸದ ಬಗ್ಗೆ ಮಾತನಾಡಿದ್ದಾರೆ. ಈ ವಿಡಿಯೋ ನೋಡಿ ಅನೇಕರು ಫ್ರಾಂಕ್ ಆಗಿರಬಹುದು ಎಂದು ಕಮೆಂಟ್ ಮಾಡಿದ್ದಾರೆ. ಹೌದು, ಎಲ್ಲವೂ ಅಂದುಕೊಂಡಂತೆ ಆಗಿದ್ದರೆ ಅಕ್ಕ ಬಾವ ಚೆನ್ನಾಗಿರುವುದನ್ನ ನಾನು ನೋಡಬಹುದಿತ್ತು ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಏಕಾಏಕಿ ಇನ್ಸ್ಟಾಗ್ರಾಮ್ ಲೈವ್ನಲ್ಲಿ ಸಮೀರ್ ಅವರು ಬಾವನ ಮೇಲೆ ಆರೋಪ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಸಮೀರ್ ಜೊತೆಗೆ ಅವರ ಬಾವ ಕೂಡ ಇದ್ದಾರೆ. ನನ್ನ ಅಕ್ಕನನ್ನು ಮದುವೆಯಾದರೂ ಹುಡುಗಿ ಬೇಕು, ಇಷ್ಟ ಆಗಿದೆ, ಇಲ್ಲ ಅಂದ್ರೆ ಎತ್ತಾಕೊಂಡು ಹೋಗ್ತೀನಿ ಅಂತ ಹೇಳಿ ಅಕ್ಕನನ್ನ ಮದುವೆಯಾದ್ರು. ನನ್ನ ಅಕ್ಕನ ಹೆಸರಿನಲ್ಲಿ 7 ಲಕ್ಷ ರೂಪಾಯಿ ಸಾಲ ಮಾಡಿಸಿದ್ದಾನೆ. ಆಮೇಲೆ ಪೊಲೀಸರು ಬ್ಯಾಂಕ್ನವರು ಮನೆಗೆ ಬಂದು ನನ್ನ ಅಕ್ಕನಿಗೆ ತೊಂದರೆ ಕೊಟ್ಟಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್, ಕಿಚ್ಚ ಸುದೀಪ್ ಅವರ ಜೊತೆ ನಾನು ಕೆಲಸ ಮಾಡ್ತೀನಿ, ಅವರನ್ನು ಕಾಂಟ್ಯಾಕ್ಟ್ ಮಾಡಿಸ್ತೀನಿ, ಫೋಟೋ ತೆಗೆಸಿ ಕೊಡ್ತೀನಿ ಅಂತ ಹೇಳಿ ಹಣ ವಸೂಲಿ ಮಾಡ್ತಾನೆ. ನನ್ನ ಅಕ್ಕನ ಹೆಸರಿನಲ್ಲಿ ಸಾಲ ಮಾಡಿ ಇನ್ನೊಂದು ಹುಡುಗಿಗೆ ಐಫೋನ್ ಕೊಡಿಸಿದ್ದಾನೆ. ಇವನಿಗೆ ಹುಡುಗಿಯರ ಶೋಕಿ ಕೂಡ ಇದೆ. ನನ್ನ ಕಾರ್ ತಗೊಂಡು ಬೇರೆ ಹುಡುಗಿಯರನ್ನ ತಿರುಗಿಸುತ್ತಾನೆ ಎಂದು ಸಮೀರ್ ಅವರು ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಓಡ್ತಿರೋದು ನಿಜ, ಇದು ಫ್ರಾಂಕ್ ಅಲ್ಲ. ನನ್ನ ಹೆಸರು ಹೇಳಿ ಪ್ರಮೋಷನ್ ಮಾಡಿಸ್ತೀನಿ ಅಂತ ಹಣ ವಸೂಲಿ ಮಾಡುತ್ತಿದ್ದಾನೆ. ಕಿಚ್ಚ ಸುದೀಪ್ ಹಾಗೂ ಡಿಕೆ ಶಿವಕುಮಾರ್ ಇವರಿಗೆ ಇವನು ಯಾರು ಅಂತ ಗೊತ್ತಿಲ್ಲ, ಆದ್ರೂ ಕೂಡ ಅವರಿವರ ಪರಿಚಯ ಇದೆಯಂತ ಹಣ ವಸೂಲಿ ಮಾಡುತ್ತಿದ್ದಾನೆ. ಇನ್ನು ಈತ ನನ್ನ ಹೆಸರು ಹೇಳಿದರೆ ಯಾರೂ ಕೂಡ ದುಡ್ಡು ಕೊಡಬೇಡಿ, ನನ್ನ ಅಕ್ಕನಿಗೆ ಮೋಸ ಆಗಿದೆ, ನ್ಯಾಯ ಸಿಗಬೇಕು, ಒಳ್ಳೆಯವರಿಗೆ ಒಳ್ಳೆಯದಾಗಬೇಕು ಎಂದು ಸಮೀರ್ ಹೇಳಿದ್ದಾರೆ. ಆದ್ರೆ ಸಮೀರ್ ಮತ್ತು ಅವನ ಮನೆಯವರು ಸರಿಯಿಲ್ಲ, ಡೈವರ್ಸ್ ಕೊಡ್ತೇನೆ ಎಂದು ಸಮೀರ್ ಬಾಬಾ ಹೇಳಿದ್ದಾರೆ. ವೀಕ್ಷಕರೇ, ಒಟ್ಟಾರೆಯಾಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾಮಿಲಿ ವಿಚಾರ ಹೊರತಂದು ಇದೀಗ ಸಮೀರ್ ಹಾಗೂ ಆತನ ಬಾವ ಮುಜುಗರಕ್ಕೆ ಒಳಗಾಗಿದ್ದಾರೆ.